ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸತ್ಯನ ಇಲ್ಲಿ ಸಾಕ್ಷಿ ಜೊತೆ ಮಾತಾಡ್ತಿರ್ಬೇಕಾದ್ರೆ, ಸಾಕ್ಷಿ ಸಾಕ್ಷಿ ಸಾಕ್ಷಿ, ಈ ಬಡಪಾಯಿ ಮೇಲೆ ನಿನಗೆ ಯಾಕೆ ಇಷ್ಟೊಂಥರ ಕೋಪ? ನಾನು ಹೋಗ್ಬೇಕಾದ್ರೆ ನಿನಗೆ ಮೆಸೇಜ್ ಮಾಡಿದ್ನಲ್ಲ, ಸಂಗೀತಮ್ಮರ ಫ್ರೆಂಡ್ ಮಗಳು ಮದುವೆಗೆ ಹೋಗಿದ್ದೆ, ಹಾಗಂತ ನಿನಗೂ ಮೆಸೇಜ್ ಮಾಡಿ ತಾನೇ ಹೇಳಿದ್ದು, ಯಾಕೆ ಇಷ್ಟೊಂಥರ ಕೋಪ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಾನು ಮಾಡಿರೋ ಮೆಸೇಜ್ ನೀವು ನೋಡಿದ್ರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಇವಾಗಷ್ಟೇ ಜಸ್ಟ್ ಬಂದ್ವಿ ಅಜಿತ್ ಮನೆಗೆ, ಅದಕ್ಕೆ ಕಾಲ್ ಮಾಡ್ತಾ ಇದ್ದೀನಿ. ಒಂದು ವಿಷಯ ಏನು ಅಂತಂದರೆ, ನಾನು ನಿಮ್ಮನ್ನು ತುಂಬ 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 ಮಿಸ್ ಮಾಡಿಕೊಂಡೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಿಮಗೆ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಿಲ್ವಾ? ಬಿಡಿಯಪ್ಪ, ನೀವು ಹುಡುಗಿರು, ಹುಡುಗಿರು ಮನಸ್ಸನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಮಾತಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದೇವಿಯನ್ನು ಸಹ ಯಾರೋ ಜೊತೆ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಿಯನ್ನ ನೋಡಿದ ಸತ್ಯಣ್ಣ ಮಾತನ್ನ ಚೇಂಜ್ ಮಾಡಿಬಿಟ್ಟು, ಸರ್ ಆಯಿತು ಆಮೇಲೆ ಕಾಲ್ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾನೆ. ಅಷ್ಟೊತ್ತಿಗೆ ಸಂಗೀತ ಟೀ ತಗೊಬಂದ್ಬಿಟ್ಟು ದೇವಯಾನಿ ಟೀ ತಗೋ ಅಂತ ಕೊಟ್ಬಿಟ್ಟು ಹಾಗೆ ಸತ್ಯನಿಗೂ ಸಹ ಟೀ ಕೊಡ್ತಾ ಇರ್ತಾಳೆ. ಟೀ ತೊಗೊಂಡ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಇದಕ್ಕೆ ಬೆಳಗಿಂದ ಎಂಟು ಸಲ ಕುಡಿದಿದ್ದೀನಿ, ನನಗೆ ಬೇಡಪ್ಪ ಅಂತ ಹೇಳ್ಬಿಟ್ಟು ಹಾಗೆ ಟೀನ ಇಟ್ಬಿಡ್ತಾನೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ನೋಡು ದೇವಯಾನಿ, ನಾಳೆ ನಾಗರ ಪಂಚಮಿ ಇದೆಯಲ್ಲ, ಅದಕ್ಕೋಸ್ಕರ ಅಜಿತ್ ಮತ್ತು ಭೂಮಿನ ನಾನು ಇಲ್ಲೇ ಇರಿಸ್ಕೊಂಡಿದ್ದೀನಿ, ಊರಿಗೆ ಹೋಗೋದು ಬೇಡ ಅಂತ ಹೇಗೋ ಅವರಿಬ್ಬರೂ ಒಪ್ಸಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ ಸಂಗೀತ ದೇವಯಾನಿ ನೋಡಿಕೊಂಡು, ಪಾಪ ನನ್ನ ಮಗ ಬೇರೆ ಊರಿಗೆ ಟ್ರಾನ್ಸ್ಫರ್ ಹೋಗ್ತಿದ್ದಾನಲ್ಲ, ತುಂಬ ಬೇಜಾರು ಬೇರೆ ಇದೆ, ಅದಕ್ಕೋಸ್ಕರ ನಾಗಪಂಚಮಿ ಇದೆ, ನಾಳೆ ನಾಗರ ದೇವ್ರ ಪೂಜೆ ಮಾಡಬೇಕು ಅಂತ ಒಪ್ಸಿದ್ದೀನಿ. ಹಾಗೆ ದೊಡ್ಡ ಗುರುಗಳಿಗೆ ನಾನು ಫೋನ್ ಮಾಡಿದ್ದೆ, ಯಾಕೆ ಈ ರೀತಿ ಆಗ್ತಿದೆ ಅಂತ ಕೇಳ್ತಿರ್ಬೇಕಾದ್ರೆ ಅವರು ನಿಮ್ಮ ಮಗನಿಗೆ ನಾಗದೋಷ ಇದೆ, ಅದಕ್ಕೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇದಕ್ಕೆ ಪರಿಹಾರ ಏನಾದರೂ ಇದೆಯಾ ಅಂತ ಗುರುಗಳ ಹತ್ರ ಕೇಳ್ತಾ ಇರಬೇಕಾದ್ರೆ ಅವರು ಹೇಳ್ತಿದ್ರು, ನಿಮ್ಮ ಮಗನ ಹೆಂಡತಿ ಹೋಗಿ ಶಿವನ ಪೂಜೆ ಮಾಡಿದರೆ ಇದಕ್ಕೆಲ್ಲ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಾವು ಹೊರಟಿದ್ದೀವಿ ಅಂತ ಮತ್ತೆ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಿಯನ್ನು ಸಹ ಕತ್ತಲಾಡಿಸ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ನಾಳೆ ಹೇಗೋ ವ್ರತ ಮಾಡ್ಸೋಕ್ಕೆ ನಾನು ಭೂಮಿನ ಒಪ್ಸಿದ್ದೀನಿ, ನಾಳೆ ಇಲ್ಲಿ ಪೂಜೆ ಮಾಡಿದ ತಕ್ಷಣವೇ ಎಲ್ಲರನ್ನೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಒಟ್ಟಾರೆ ಆ ವ್ರತದಿಂದ ನನ್ನ ಮಗನ ಟ್ರಾನ್ಸ್ಫರು ಕ್ಯಾನ್ಸಲ್ ಆದರೆ ಅಷ್ಟೇ ಸಾಕು ಅಂತಂದಾಗ, ಹಾಂ ಹಾಂ ಹೌದು ಕ್ಯಾನ್ಸಲ್ ಆದರೆ ಅಷ್ಟೇ ಸಾಕು ಅಂತ ಈ ಕಡೆ ದೇವಿಯನ್ನು ಸಹ ನಗಾಡ್ಕೊಂಡು ಕತ್ತಲಾಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಪ್ರಾಯಶಃ ನಾನು ಸಹ ನಾಳೆ ದೇವಸ್ಥಾನಕ್ಕೆ ಬರಲ್ಲ ಅಂತ ಅನಿಸುತ್ತೆ, ನನಗೂ ಒಂದು ಸ್ವಲ್ಪ ಅರ್ಜೆಂಟು ಮೀಟಿಂಗ್ ಇದೆ, ನಾನು ಹಾಗೆ ಅಜಿತ್ಗೆ ಹೇಳ್ಬಿಟ್ಟು ಹೊರಡ್ತೀನಿ ಅಂದ್ಬಿಟ್ಟು ದೇವಯಾನಿ ಅಕ್ಕ ನಿಮ್ಮ ಕಾರ್ ಕೀ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಕೊಟ್ಟು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋಬೇಕು ದೇವಯಾನಿ, ಇಲ್ಲಾಂದರೆ ಮರ್ತೋಗ್ಬಿಡುತ್ತೆ, ನನಗೆ ದೊಡ್ಡ ಟೆನ್ಷನ್ ಬೇರೆ ಇದೆ ಅಂದ್ಬಿಟ್ಟು ಅವಳು ಸಹ ಹೋದಾಗ ಸರಿ ಆಯಿತು ರೆಡಿ ಮಾಡ್ಕೊ ಹೋಗು ಅಂತ ಕಳಿಸ್ತಾ ಇರ್ತಾಳೆ. ಈ ಕಡೆ ಸಂಗೀತ ಹೋಗಿದ ತಕ್ಷಣ ದೇವಯಾನಿ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ನಿನ್ನ ಸೊಸೆ ವ್ರತನ ಮಾಡಿದ ತಕ್ಷಣ ನಾಗರದ ದೋಷ ದೂರ ಆಗ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಸಹ ಟ್ರಾನ್ಸ್ಫರ್ ಅಂತೂ ಕ್ಯಾನ್ಸಲ್ ಆಗಲ್ಲ, ಯಾಕೆ ಅಂತ ಅಂದರೆ ಅದ್ರ ಹಿಂದೆ ಇರೋದು ಈ ರಾಣ ಮತ್ತು ದೇವಯಾನಿ, ಸೊ ಯಾವುದೇ ಕಾರಣಕ್ಕೂ ಸಹ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೋ ಚಾನ್ಸೇ ಇಲ್ಲ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಖುಷಿಯಿಂದ ಟೀ ಕುಡಿತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ದೇವಸ್ಥಾನಕ್ಕೆ ಅಂತ ಬರ್ತಾ ಇರ್ತಾರೆ. ಈ ಕಡೆ ರಮಣ್, ಶ್ರವಣ್ ಹಾಗೆ ಭೂಮಿ, ಅಜಿತ್ ಎಲ್ಲರೂ ಸಹ ದೇವಸ್ಥಾನಕ್ಕೆ ಬರಬೇಕಾದ್ರೆ ಅಜಿತ್ಗೆ ಕಾಲ್ ಮೇಲೆ ಕಾಲು ಬರ್ತಾ ಇರುತ್ತೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಯಾರ್ದು ಫೋನು ರಿಸೀವ್ ಮಾಡು, ಏನು ಮೆಸೇಜೆಲ್ಲ ಇಷ್ಟು ಬರ್ತಿದೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಅಮ್ಮ ಅದ ಏನು ಗೊತ್ತಾ, ಮಂಡ್ಯದ ಕಾಲೇಜ್ ಹುಡುಗರೆಲ್ಲ ಇದ್ದಾರಲ್ಲ, ಅವರೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ನಿಮ್ಮಂಥ ಪ್ರಾಮಾಣಿಕತ ಅಧಿಕಾರಿ ನಮ್ಮನ್ನು ಬಿಟ್ಟು ಹೋಗ್ತಿರೋದು, ಟ್ರಾನ್ಸ್ಫರ್ ಹೋಗ್ತಾ ಇರೋದು ನಮಗೆ ಇಷ್ಟ ಆಗ್ತಿಲ್ಲ, ಸೊ ಎಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನಾನು ಅದೆಲ್ಲ ಬೇಡ ಅಂತ ಹೇಳ್ತಾ ಇದ್ದೀನಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ರಮಣ್ಣ ಹೇಳ್ತಾ ಇರ್ತಾನೆ, ಮಾಡಲಿ ಬಿಡು ಅಜಿತ, ಯಾಕೆ ನೀನು ಈ ಥರ ಮಾಡ್ತಾ ಇದೀಯಾ, ಆ ಸ್ಟೂಡೆಂಟಿಂದ ಮಾಡಿದರೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆದರೆ ತುಂಬ ಒಳ್ಳೇದಲ್ವ ಅನ್ಬೇಕಾದ್ರೆ, ಬೇಡಪ್ಪ ಆ ಥರ ನಾನು ಮಾಡೋಕ್ಕೆ ಹೆಲ್ಪ್ ಮಾಡಿದರೆ ನಾನು ತುಂಬ ಅವ್ರ ಕಣ್ಣಿಗೆ ಸೆಲ್ಫಿಶ್ ಆಗಿ ಕಾಣ್ತೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೋಡಪ್ಪ ನಾನು ಅವ್ರನ್ನೇನಾದರೂ ಈಗ ತಡಿಲಿಲ್ಲ ಅಂತಂದರೆ ಫ್ಯೂಚರಲ್ಲಿ ಏನಾದರೂ ಅಲ್ಲಿ ಒಬ್ಬ ಸ್ಟೂಡೆಂಟ್ಗೂ ಸಹ ರಾಣ ಕಡೆಯಿಂದ ಏನಾದರೂ ತೊಂದರೆ ಆದರೆ ಅದಕ್ಕೆ ನಾನೇ ಕಾರಣ ಆಗ್ತೀನಿ, ಆಮೇಲೆ ಲೈಫ್ ಲಾಂಗ್ ಆ ಗಿಲ್ಟು ನನ್ನನ್ನೇ ಕಾಡುತ್ತೆ ಅಪ್ಪ ಅಂತ ಅನ್ಬೇಕಾದ್ರೆ ಸಂಗೀತ ಸರಿ ಬಿಡು ಮಗನೇ, ನಿನಗೆ ಏನು ಸರಿ ಅನಿಸುತ್ತೋ ಅದನ್ನೇ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆಗ ಎಲ್ಲರೂ ಖುಷಿ ಪಡ್ತಿರ್ಬೇಕಾದ್ರೆ ಅಲ್ಲೇ ಅರ್ಚಕರು ಬಂದಾಗ ನಮಸ್ಕಾರ ಅರ್ಚಕರೇ ಅಂತ ಎಲ್ಲರೂ ನಮಸ್ಕಾರ ನಮಸ್ಕಾರ ಮಾಡಿ ಹೇಳ್ತಾ ಇರ್ತಾಳೆ, ನೋಡಿ ಅರ್ಚಕರೇ, ನನ್ನ ಮಗ ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೋಗ್ತಾ ಇದ್ದಾನೆ, ಆದಷ್ಟು ಬೇಗ ಅವನು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬರೋ ರೀತಿ ಒಂದು ಅರ್ಚನೆ ಮಾಡಿಕೊಡಿ ಅಂತ ಅಂದಾಗ, ಏನಮ್ಮ ಇದು ನಿಂದು ಡಿಮ್ಯಾಂಡ್, ಈ ಥರ ದೇವ್ರಿಗೆ ಇಡ್ತಾ ಇದೆಯಾ, ದೇವ್ರಿಗೆ ಯಾಕಮ್ಮ ಟಾರ್ಚರ್ ಕೊಡ್ತಿದ್ಯಾ ಅನ್ಬೇಕಾದ್ರೆ, ಸುಮ್ಮನಿರೋ ಮಗನೇ ನಿನಗೆ ಅದೆಲ್ಲ ಗೊತ್ತಿಲ್ಲ, ದೇವ್ರ ಮೇಲೆ ನಮ್ಮ ಕೈಲಿ ಆಗ್ತಿದ್ದ ಕೆಲಸ ಎಲ್ಲ ದೇವ್ರು ಮಾಡೇ ಮಾಡುತ್ತೆ, ಅದಕ್ಕೆ ತಾನೇ ನಾವು ದೇವರು ಅಂತ ಕರೆಯೋದು, ನೀವು ಮಾಡಿಕೊಡಿ ಅರ್ಚಕರೇ ಅಂತ ಅಂದಾಗ ಭೂಮಿ ಹಣ್ಣು ಕಾಯಿನ ಅರ್ಚಕರಿಗೆ ಕೊಡ್ತಾ ಇರ್ತಾಳೆ. ಸರಿ ಆಯಿತು ಹೇಳಿ ಅಮ್ಮ ಅಂದಾಗ ಮಕರ ರಾಶಿ ಶ್ರವಣ ನಕ್ಷತ್ರ ಅಂತ ಹೇಳ್ಬಿಟ್ಟು ಭೂಮಿ ಮತ್ತು ಅಜಿತ್ ಇಬ್ಬರೂ ಸಹ ಈ ಕಡೆ ಪೂಜೆ ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಅರ್ಚಕರು ಪೂಜೆ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ಭೂಮಿ ಎಲ್ಲೇ ಇದ್ದರೂ ಚೆನ್ನಾಗಿರಂಗೆ ಮಾಡು ದೇವ್ರೆ ಅಂತ ತನ್ನ ಮನಸ್ಸಲ್ಲಿ ಕೇಳ್ಕೊತಿರ್ಬೇಕಾದ್ರೆ ಭೂಮಿ ಸಹ ಕೇಳ್ಕೊತಿರ್ತಾಳೆ, ಈ ವರ್ಷ ಮೊದಲನೇ ವರ್ಷ ನಾನು ಸಾಹೇಬ್ರ ಜೊತೆ ನಾಗರ ಪಂಚಮಿ ಮಾಡ್ತಾ ಇದ್ದೀನಿ, ಹಾಗೆ ಈ ವರ್ಷನೇ ಕೊನೆ ವರ್ಷ ಆಗ್ಬೋದು, ಮುಂದಿನ ವರ್ಷಕ್ಕೆ ನಾನು ಸಾಹೇಬರು ಅಪರಿಚರಾಗಿರ್ತೀವಿ, ಆದರೆ ಅವರು ಎಲ್ಲೇ ಇದ್ದರೂ ಚೆನ್ನಾಗಿರೋ ಹಾಗೆ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಹಾಗೆ ನಮ್ಮ ಸಾಹೇಬರು ನಾಗರ ದೋಷ ಎಲ್ಲ ದೂರ ಆಗಲಿ, ಅವರು ಹತ್ತಾರು ಜನಕ್ಕೆ ಹೆಲ್ಪ್ ಮಾಡೋ ಹಾಗೆ ಮಾಡಲಿ, ಹಾಗೆ ಮನೆಯವ್ರ ಜೊತೆ ಖುಷಿಯಾಗಿರಂಗೆ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೋತಿರ್ಬೇಕಾದ್ರೆ ಅಜಿತ್ ಅವಳ ಮುಖ ನೋಡಿ ಏನಂತ ಬೇಡ್ಕೋತಿದ್ಯಾ ಅಂದಾಗ, ನಮ್ಮಮ್ಮ ಮುಂದಿನ ವರ್ಷ ನಾಗರ ಪಂಚಮಿ ಮಾಡೋ ಅಷ್ಟೊತ್ತಿಗೆ ಬಿಡುಗಡೆಯಾಗಿ ನನ್ನ ಜೊತೆ ಇರಲಿ ಅಂತ ಬೇಡ್ಕೋತಿದ್ದೀನಿ ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ಗೊಂಥರ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಅಜಿತು, ಅಪ್ಪ ದೇವ್ರೆ ನನ್ನ ಹೆಂಡ್ತಿ ಏನು ಬೇಡ್ಕೋತಿದ್ದಾಳೆ ಅದೆಲ್ಲ ಆಗಂಗೆ ಮಾಡಪ್ಪ ಅಂದಾಗ ಅಜಿತ್ ಕಡೆ ಸಂಗೀತ ಮುಖ ನೋಡ್ಕೊಬಿಟ್ಟು ಕಣ್ಸನ್ನೆ ಮಾಡ್ತಿರ್ಬೇಕಾದ್ರೆ, ಅಯ್ಯೋ ದೇವ್ರೆ ನಮ್ಮಮ್ಮ ಏನು ಬೇಡ್ಕೋತಾರೆ ಅದು ಸಹ ನೆರವೇರಂಗೆ ಮಾಡಪ್ಪ ಅಂದಾಗ ಆಗ ಸಂಗೀತ ಹೇಳ್ತಾ ಇರ್ತಾಳೆ, ಜಾಣ ಮಗನೇ ನೀನು ಅಂತ ಹೇಳ್ತಾ ಇರ್ಬೇಕಾದ್ರೆ ಅರ್ಚಕರು ತಗೊಳ್ಳಿ ಅಂತ ಮಂಗಳಾರತಿ ಎಲ್ಲರಿಗೂ ಕೊಟ್ಟಾಗ ಎಲ್ಲರೂ ತಗೋಬಿಟ್ಟು ಬನ್ನಿ ನಾಗರ ಪಂಚಮಿ ಮಾಡೋಣ, ಇವಾಗ ನಾಗಪ್ಪಂಗೆ ಹಾಲು ಎರೆಯೋಣ ಅಂತ ಸಂಗೀತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಹೋಗ್ಬಿಟ್ಟು ನಾಗಪ್ಪನಿಗೆ ಹಾಲು ಎರಿತಿರ್ಬೇಕಾದ್ರೆ ನಾಗಪ್ಪನ ಮನೆಯವ್ರನ್ನೆಲ್ಲರೂ ಖುಷಿಯಾಗಿಡು ದೇವ್ರೆ, ಎಲ್ಲರನ್ನೂ ಚೆನ್ನಾಗಿಡು ಅಂತ ಹಾಲೆರೆದು ಬಂದ್ಬಿಟ್ಟು ಶ್ರವಣ್ ನೀನು ಹೋಗು ಅಂತ ಹೇಳ್ತಾ ಇರ್ತಾಳೆ. ಆಗ ಶ್ರವಣ್ ಮತ್ತು ಮನಸ್ವಿನಿ ಇಬ್ಬರು ಸಹ ನಾಗಪ್ಪನಿಗೆ ಹಾಲು ಎರೆಯಕ್ಕೆ ಹೋಗ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ದೇವ್ರೆ ನನ್ನ ಮಗಳು ಮನಸ್ವಿನಿನ ತುಂಬ ಚೆನ್ನಾಗಿಡು, ಹಾಗೆ ನನ್ನ ಹೆಂಡತಿ ಶಾರದಾ ಎಲ್ಲೇ ಇದ್ದರೂ ಆದಷ್ಟು ಬೇಗ ಬರುವಂಗೆ ಮಾಡು, ಅವಳು ಚೆನ್ನಾಗಿರಂಗೆ ಮಾಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಹಾಲೆರೆದು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನಸ್ವಿನಿ ಹಾಲೆರೆಕೆ ಅಂತ ಹೋದಾಗ ದೇವ್ರ ಹತ್ರನೇ ಹೇಳ್ತಾ ಇರ್ತಾಳೆ, ನನಗೆಲ್ಲ ಇದೆ, ನಿನ್ನನ್ನು ಬೇಡ ಅವಶ್ಯಕತೆ ನನಗಿಲ್ಲ, ಆದರೂ ನಿನಗೊಂದು ಸವಾಲು ಹಾಕ್ತೀನಿ, ನೀನು ನಿಜವಾದ ದೈವಶಕ್ತಿನೇ ಆಗಿದ್ದರೆ ಅಜಿತ್ ಜೊತೆ ನನ್ನನ್ನು ಮದುವೆ ಮಾಡಿಸು, ಅದು ನಿನಗೊಂದು ಸವಾಲು ಅಂತ ಹೇಳ್ಬಿಟ್ಟು ದೇವರಿಗೆ ಹಾಲೆರಿತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ನಾಗಪ್ಪನಿಗೆ ಹಾಲೇರಕ್ಕೆ ಬರಬೇಕಾದ್ರೆ ಈ ಕಡೆ ಅಜಿತ್ ಪ್ರೇಯರ್ ಮಾಡ್ಕೋತಾ ಇರ್ತಾನೆ, ನಾಗಪ್ಪ ನಿನ್ನ ಆಶೀರ್ವಾದ ದಯದಿಂದವ ಕಾಲೋನಿಲಿ ಕಳ್ಕೊಂಡಿರೋ ಜನಗಳಿಗೆ ಮನೆನ ವಾಪಸ್ ಕೊಡೋ ಹಾಗೆ ಮಾಡು, ಹಾಗೆ ಆ ರಾಣನಿಗೆ ತಕ್ಕ ಶಾಸ್ತಿಯಾಗಿ ಅವನಿಗೆ ಶಿಕ್ಷೆ ಆಗೋಂಗೆ ಮಾಡು ಅಂತ ಹಾಲೆರಿತಿರ್ಬೇಕಾದ್ರೆ ರಮಣ್ ಕೇಳ್ತಾ ಇರ್ತಾನೆ, ಅಲ್ಲ ಕಣೋ ಅಜಿತ, ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋದು ನಮ್ಮನೆಯವ್ರಿಗೆ ನೆಮ್ಮದಿ ಸುಖ ಶಾಂತಿ ಕೊಡಲಿ ಅಂತ ಕೇಳೋಕ್ಕೆ ನೀನು ಯಾಕೆ ಕಾಲೋನಿ ಜನದ ಬಗ್ಗೆ ಕೇಳ್ತಾ ಇದೀಯಾ ಅಂತ ಹೇಳಬೇಕಾದ್ರೆ, ನೋಡಿ ಅಪ್ಪ ನಮ್ಮನೇನ ಕೇಳ್ಕೊಳ್ಳೋಕ್ಕೆ ನೀವೆಲ್ಲರೂ ಇದ್ದೀರಾ, ಎಲ್ಲರೂ ಪ್ರಾರ್ಥನೆ ಮಾಡ್ಕೋತೀರಾ, ಆದರೆ ನಾನು ಕಾಲೋನಿ ಜನರ ಬಗ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸುತ್ತೆ ಅಂತ ಅಂದಾಗ ಈ ಕಡೆ ರಮಣ್ ಏನು ಮಾತಾಡ್ತಾನೆ ಹಾಗೆ ಸುಮ್ಮನೆ ನಿಂತ್ಕೊಬಿಟ್ಟಾಗ ಸಂಗೀತ ಹೇಳ್ತಾ ಇರ್ತಾಳೆ, ನಿನ್ನ ಕೋರಿಕೆನ ಆ ನಾಗಪ್ಪ ಆದಷ್ಟು ಬೇಗ ಈಡೇರಿಸಲಿ ಅಂತ ಅಂದಾಗ ಅವನು ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನೂ ಸಹ ನಾಗಪ್ಪನಿಗೆ ಹಾಲೆರಿಬೇಕಾದ್ರೆ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ, ನಮ್ಮ ಅಮ್ಮಂದು ಏನೂ ತಪ್ಪಿಲ್ಲ ಅಂತ ಆದಷ್ಟು ಬೇಗ ಎಲ್ಲರಿಗೂ ಗೊತ್ತಾಗಿ ಅವರು ಬಿಡುಗಡೆ ಆಗಿ ಬರೋ ರೀತಿ ನೀನೇ ಮಾಡಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕೇಳ್ತಿರ್ಬೇಕಾದ್ರೆ ಎಲ್ಲರೂ ಕೈ ಮುಗಿದು ಹಾಗೆ ಮುಂದೆ ಬರ್ತಾ ಇರ್ತಾರೆ. ಮುಂದೆ ಬರ್ತಾ ಇರಬೇಕಾದ್ರೆ ಅಲ್ಲೊಂದು ನಾಗಪ್ಪ ಬಂದ್ಬಿಟ್ಟು, ಅಂದರೆ ಸರ್ಪ ಬಂದ್ಬಿಟ್ಟು ಅದು ಶ್ರವಣ್ ಕಾಲಿಗೆ ಕುಕ್ಕಕ್ಕೆ ಅಂತ ಹೋಗ್ಬಿಟ್ಟು ಅಲ್ಲೇ ಕಾಯ್ತಾ ಇರುತ್ತೆ. ಅಷ್ಟೊತ್ತಿಗೆ ಅದನ್ನು ಭೂಮಿ ಮನೆಯವರೆಲ್ಲರೂ ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾರೆ. ಆವಾಗ ಭೂಮಿ ಹೋಗಿ ಅದನ್ನು ಕೈಯಲ್ಲಿ ಹಿಡ್ಕೊಬಿಡ್ತಾಳೆ. ಮನೆಯವರೆಲ್ಲರೂ ಸಹ ಶಾಕಾಗಿ ಭೂಮಿನ ನೋಡ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನೋಡು ನಾಗಪ್ಪ, ಇವತ್ತಿನ ದಿನ ಪೂಜೆ ನಿಂದು ಅಂತ ನಮಗೆ ಗೊತ್ತು, ನಿನ್ನ ದರ್ಶನ ಆಯ್ತಲ್ಲ ಅದು ಕೋಟಿ ಜನ್ಮದ ಪುಣ್ಯ ನಮಗೆ, ಅದರಲ್ಲೂ ನಿನ್ನ ದರ್ಶನ ಈ ಥರ ಆಯಿತು ಅಂತಂದರೆ ನಾವು ಅದೃಷ್ಟ ಮಾಡಿರಬೇಕು. ಆದರೆ ನೀನು ನಮ್ಮ ಸಾಹೇಬ್ರನ್ನ ಕಚ್ಚಕ್ಕೆ ಬಂದಿದೆಯಲ್ಲಪ್ಪ, ಅವರು ತುಂಬ ಅಂದರೆ ತುಂಬ ಒಳ್ಳೆಯವರು, ಇಷ್ಟು ಜನ ಅವ್ರ ಮೇಲೆ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದೀವಿ, ಅಂಥವ್ರಿಗೆ ನೀನು ಕೆಟ್ಟದ್ದು ಮಾಡಬೇಡ, ಒಳ್ಳೆಯವ್ರನ್ನ ಆದಷ್ಟು ಬೇಗ ಕರ್ಕೋತಾರೆ ಅಂತ ನನಗೆ ಗೊತ್ತು, ಆದರೆ ನೀನು ಅಂಥ ಕೆಲಸ ಮಾಡಬೇಡ ಕಣಪ್ಪ, ದಯವಿಟ್ಟು ಯಾರಿಗೂ ತೊಂದರೆ ಕೊಡ್ದಾಗೆ ನಿನ್ನ ಜಾಗನ ನೀನು ಸೇರ್ಕೊ ಅಂತ ಹಾವನ್ನ ಕೈಯಲ್ಲಿ ಇಟ್ಕೊಂಡವಳು ನಿಧಾನಕ್ಕೆ ಹಾಗೆ ಬಿಟ್ಟಾಗ ತನ್ನ ಪಾಡಿಗೆ ತಾನು ಹಾವು ಹುತ್ತದೊಳಗೆ ಹೋಗೋಕ್ಕೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಶ್ರವಣ್ ಸಹ ಆಶ್ಚರ್ಯಪಟ್ಟು ಹಾಗೆ ಎಲ್ಲರೂ ಸಹ ಭಕ್ತಿಯಿಂದ ಅಲ್ಲೇ ಕೈ ಮುಗಿತಾ ಇರ್ತಾರೆ. ಅವಾಗ ಅಜಿತ್ ತುಂಬ ಟೆನ್ಷನ್ ಮಾಡ್ಕೊಂಡು ಹತ್ರ ಬಂದ್ಬಿಟ್ಟು, ಏ ಮೆಂಟಲ್ ಏನಾಯ್ತು ನಿನಗೆ ಗೊತ್ತಾಗಲ್ವಾ, ಅವ್ರನ್ನ ಯಾರಾದರೂ ಕೈಲಿ ಹಿಡ್ಕೋತಾರ ಅಂದಾಗ, ಅಯ್ಯೋ ಸಾಹೇಬ್ರೆ ನನಗೆ ತುಂಬ ಚೆನ್ನಾಗಿ ಹಿಡಿಯೋಕೆ ಬರುತ್ತೆ, ಅಪ್ಪನ ಜೊತೆ ನಾನು ಸೇರಿಕೊಂಡು ಎಷ್ಟೋ ಸಲ ಈ ಥರ ಹಾವನ್ನ ಹಿಡಿದು ಸುರಕ್ಷಿತವಾಗಿ ಆ ಜಾಗಗಳಿಗೆ ಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತು ಅಂದಾಗ, ಏ ಮೆಂಟಲ್ ಇನ್ನೊಂದು ಸಲ ಈ ಥರ ಏನಾರು ಮಾಡಿದರೆ ಸರಿ ಇರಲ್ಲ ನೋಡು, ಹುಚ್ಚಾಟ ಆಡಬೇಡ ಅಂತ ಬೈತಾ ಇರ್ತಾನೆ. ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಆದರೂ ಭೂಮಿ ನಿನ್ನ ಧೈರ್ಯನ ನಾನು ಮೆಚ್ಚಿಬಿಟ್ಟೆ, ಏನು ಗೊತ್ತಾ, ನಮ್ಮ ನಮ್ಮ ತಾಯಿ ನಮ್ಮ ಹೊಟ್ಟೆಲಿ ಮಗಳಾಗಿ ಹುಡ್ತಾಳೆ ಅಂತ ಕೇಳ್ಬಿಟ್ಟಿದ್ದೆ, ಆದರೆ ಇವಾಗ ನನ್ನ ಪಾಲಿಗೆ ನನ್ನ ತಮ್ಮನ ಪಾಲಿಗೆ ಅದು ನಿಜ ಆಯಿತು, ಮರುಜನ್ಮನೇ ನೀನು ನನ್ನ ತಮ್ಮನ ಪಾಲಿಗೆ ಕೊಟ್ಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಒಂಥರ ಮುಖ ಮಾಡ್ಕೊಂಡು ಬೇಜಾರಿಂದ ತನ್ನ ಮಗಳ ಮುಖನ ನೋಡ್ತಾ ಇರ್ತಾನೆ. ಈ ಕಡೆ ಸಂಗೀತ thanks ಭೂಮಿ ಅಂತ ಅಂದಾಗ ಶ್ರವಣ ಸಹ ಹೇಳ್ತಾ ಇರ್ತಾನೆ, ನಿನಗೆ thanks ಅಂತ ಹೇಳೋಕ್ಕೆ ಚಿಕ್ಕ ಪದ ಆಗುತ್ತೆ, ಆದರೂ ಸಹ ತುಂಬ thanks ಅಂತ ಕೈ ಮುಗಿದು ಭೂಮಿಗೆ ಹೇಳ್ತಾ ಇರ್ತಾನೆ. ಅವಾಗ ಭೂಮಿನೂ ಸಹ ತುಂಬ ಫೀಲ್ ಮಾಡ್ಕೋತಿರ್ಬೇಕಾದ್ರೆ ಸಡನ್ನಾಗಿ ಒಬ್ಬ ವ್ಯಕ್ತಿ ಗಾಡಿ ಪಾಸ್ ಆದಾಗ ಭೂಮಿ ಅಂತ ಈ ಕಡೆ ಶ್ರವಣ್ ಹೇಳ್ಕೊಬಿಡ್ತಾನೆ. ಆಗ ಅಜಿತ್ ಹೋಗ್ಬಿಟ್ಟು ಆ ಹುಡುಗನಿಗೆ ಹೊಡಿತಾ ಇರ್ತಾನೆ. ಫೋನಲ್ಲಿ ಮಾತಾಡ್ಕೊಂಡು ಈ ರೀತಿ ಗಾಡಿ ಹೊಡಿತಿದ್ಯಲ್ಲ, ನಿನಗೆ ಸೆನ್ಸ್ ಇಲ್ವಾ ಅಂತ ಹೊಡಿತಿರ್ಬೇಕಾದ್ರೆ ಶ್ರವಣ ಸಹ ಕೋಪ ಮಾಡ್ಕೊಂಡು, ಹಾಂ ಈ ರೀತಿ ಗಾಡಿ ಹೊಡಿತಿದ್ಯಲ್ಲ, ಹುಡುಗಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಅವನಿಗೆ ಹೊಡಿತಾ ಇರ್ತಾನೆ. ಆಗ ವ್ಯಕ್ತಿ ಹೇಳ್ತಾನೆ, ಸಾರಿ ಸರ್ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಹೋಗು ಅಂತ ಅಂದಾಗ ಭೂಮಿ ತನ್ನ ಅಪ್ಪನ ಮುಖ ನೋಡ್ಕೊಂಡು ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಗೆಲ್ಲರೂ ಬಂದಾಗ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಈ ಥರ ಹಾವು ನನ್ನ ಭೂಮಿ ಕೈಲಿ ಇಟ್ಕೊಂಡ್ಲು ಅಂತ ಅಂದಾಗ, ವಾಟ್ ಏನು ಹೇಳ್ತಾ ಇದೆಯಾ, ಭೂಮಿ ಹಾವನ್ನ ಕೈಲಿ ಇಟ್ಕೊಂಡ್ಲಾ ಅಂತ ಆಶ್ಚರ್ಯದಿಂದ ದೇವಿಯನ್ನು ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ನಿನಗೆ ಎಷ್ಟು ಆಶ್ಚರ್ಯ ಆಗ್ತಿದೆಯಲ್ಲ, ಕಣ್ಣಾರೆ ನಾನು ನೋಡಿದ್ನಲ್ಲ, ನನಗೆ ಶಾಕ್ ಆಗೋ ರೀತಿ ಆಯಿತು. ಇನ್ನೇನು ಹಾವು ಶ್ರವಣ್ಣ ಕಚ್ಚಬೇಕಿತ್ತು, ಒಂದು ಹೆಜ್ಜೆ ಅವನು ಮುಂದಿಟ್ಟಿದ್ರು ಕಚ್ಬಿಡೋದು. ಅಷ್ಟೊತ್ತಿಗೆ ನಮ್ಮ ಭೂಮಿ ಅದನ್ನು ಇಟ್ಕೊಂಡು ಎಷ್ಟು ಚೆನ್ನಾಗಿ ಮೃದುವಾಗಿ ಅದ್ರ ಜೊತೆ ಮಾತಾಡಿ ಪಕ್ಕಕ್ಕೆ ಬಿಟ್ಟಿದ ತಕ್ಷಣ ಹಾವು ಏನು ಮಾಡದೆ ತನ್ನ ಪಾಡಿಗೆ ತಾನು ಹೋಗ್ಬಿಡ್ತು. ಅದನ್ನು ನೋಡಿ ನನಗೆ ಖುಷಿನೂ ಆಯಿತು, ಹಾಗೆ ತುಂಬ ಶಾಕು ಆಯ್ತು ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಛೇ ಆ ನಾಗಪ್ಪ ಭೂಮಿನ ಕಚ್ಚಿ ಕಚ್ಚಿ ಸಾಯಿಸಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಆ ರೀತಿ ಏನಾದರೂ ಮಾಡಿದರೆ ಆ ದೇವರಿಗೆ ಒಂದು ಗುಡಿ ಕಟ್ಟಿ ದಿನ ಹಾಲಿನ ಅಭಿಷೇಕ ಮಾಡಿಸ್ತಿದ್ದೆ, ಛೇ ಅದು ಕಚ್ಚಲೇ ಇಲ್ವಲ್ಲ ಅಂತ ಬೈಕತ್ತಾ ಇರ್ತಾಳೆ. ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಏನೇ ಹೇಳು ದೇವಯಾನಿ, ಇವತ್ತು ಶ್ರವಣ್ ಪಾಲಿಗೆ ಭೂಮಿ ಸಂಜೀವಿನಿ ಆಗ್ಬಿಟ್ಲು ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಈ ಕಡೆ ದೇವಯಾನಿ ಸುಮ್ಮನೆ ನಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸತ್ಯಣ್ಣ ಬಂದ್ಬಿಟ್ಟು, ಏನೇ ಹೇಳು ನಾನು ಅವಳನ್ನ ದಬಾಯಿಸಿದ್ದೀನಿ, ಈ ಥರ ಧೈರ್ಯ ಇರಬೇಕು, ಆದರೆ ಈ ಥರ ಮೊಂಡು ಧೈರ್ಯ ಇರಬಾರ್ದು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸಂಗೀತಮ್ಮ, ಈ ಮಾತನ್ನ ಕೇಳಿ ನನಗೆ ತುಂಬ ಶಾಕ್ ಆಯಿತು. ನಾನೇನೋ ಕೆಲಸಕ್ಕೆ ಅಂತ ಹೋಗಿದ್ದೆ, ಆದರೆ ಈ ವಿಷಯ ಕೇಳಿ ಓಡೋಡಿ ಬಂದೆ, ಅದಕ್ಕೆ ತುಂಬ ದಬಾಯಿಸಿದ್ದೀನಿ. ಇನ್ನು ಲೈಫಲ್ಲಿ ಅವಳು ಒಂದು ಪ್ಲಾಸ್ಟಿಕ್ ಹಾವನ್ನು ಸಹ ಮುಟ್ಟಬಾರ್ದು, ಆ ಥರ ನಾನು ದಬಾಯಿಸಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸತ್ಯಣ್ಣ ಹೇಳ್ತಾ ಇರ್ತಾನೆ ಸಂಗೀತ ಮುಖ ನೋಡಿ, ಇನ್ನೂ ಜೋರ ಭಯನ ಅಂತಿದ್ದೆ, ಅಜಿತೆ ಬೇಡ ಬಿಡಿ ಸತ್ಯಣ್ಣ ಅಂದ, ಅದಕ್ಕೆ ಸುಮ್ಮನಾದೆ, ಪಾಪ ವ್ರತ ಬೇರೆ ಮಾಡಿದ್ಲಲ್ವಾ, ತುಂಬ ಸುಸ್ತಾಗಳೆ ರೆಸ್ಟ್ ಮಾಡಲಿ ಅಂತ ಬಿಟ್ಟು ಬಂದೆ ಅಂತ ಅನ್ಬೇಕಾದ್ರೆ, ನೋಡು ನೀನು ನನ್ನ ಭೂಮಿನ ಆ ಥರ ಎಲ್ಲ ಬೈಬೇಡ, ನನಗೆ ತುಂಬ ಬೇಜಾರಾಗುತ್ತೆ ಅಂದಾಗ, ನಿಮ್ಮ ಮನೆಗೆ ಬಂದಮೇಲೆ ಅವಳು ನಿಮ್ಮ ಸೊಸೆ, ಆದರೆ ಅದಕ್ಕೂ ಮುಂಚೆ ಅವಳು ನನ್ನ ತಂಗಿಗೆ ಇನ್ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಏನೇ ಅನ್ನು ಆದರೂ ನನ್ನ ಭೂಮಿಗೆ ಬೈಬೇಡ ಅಂದಾಗ, ಈ ಅಂತಃಕರಣ ಪ್ರೀತಿ ಕಾಳಜಿ ಎಲ್ಲ ನನಗೂ ಇದೆ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ಸರಿ ಆಯಿತು ಬಿಡು ಅಂತ ಇಬ್ಬರು ಸಮಾಧಾನ ಮಾಡ್ಕೋತಾ ಇರ್ತಾರೆ. ಆದರೆ ದೇವಿಯನ್ನು ಮಾತ್ರ ಒಳೊಳಗೆ ಬೈಕತ್ತಾ ಇರ್ತಾಳೆ. ಮತ್ತು ಸತ್ಯಣ್ಣ, ನಿಮಗೆ ಸಹಿಸೋಕ್ಕಾಗದ ಇನ್ನೊಂದು ಕಾರಣ ಇದೆ, ಏನು ಗೊತ್ತಾ ಅಂದಾಗ ಅದೇನು ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ, ಭೂಮಿ ಅಜಿತ್ನ ಕರ್ಕೊಂಡು ಹಾಗೆ ಅಜಿತ್ ಭೂಮಿನ ಕರ್ಕೊಂಡು ಬೇರೆ ಊರಿಗೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ರಿಪೋರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದಾಗ ಆ ಮಾತನ್ನ ಕೇಳಿ ಇವಳು ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಮತ್ತೆ ಸಂಗೀತ ಹೇಳ್ತಾ ಇದ್ದಾಳೆ, ಅಂತೂ ಇಂತೂ ಬಂದೇ ಬಿಡ್ತಲ್ಲ ಟೈಮು, ನನ್ನ ಮಗ ಸೊಸೆ ದೂರ ಆಗೋ ಟೈಮ್ ಬಂದೇ ಬಿಡ್ತು ಅಂತ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಈ ಕಡೆ ದೇವಯಾನಿ ಸಮಾಧಾನ ಮಾಡಿಬಿಟ್ಟು ಅಂಜುಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೆ, ಕಾಲ್ ಮಾಡಿ ಬರ್ತೀನಿ, ಅವಳು ವೆಯ್ಟ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಅಶ್ವಿನಿ ರಾಣ ಮನೆಗೆ ಬಂದ್ಬಿಟ್ಟು, ನೋಡಿ ರಾಣಾ ಸಾಬ್ ಇವತ್ತು ಸಂಜೆನೇ ಅಜಿತ್ತು ಹೋಗ್ತಾ ಇದ್ದಾನೆ ಏರ್ಪೋರ್ಟಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ, ಡೆಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ಬೇಕಾದ್ರೆ ಈ ಕಡೆ ರಾಣ ನಗಾಡ್ತಾ ಇರ್ತಾನೆ, ಇನ್ನು ಲೈಫಲ್ಲಿ ಅವನು ನನ್ನ ಸವಾಸ ಮಾಡಲ್ಲ ನೋಡು ಬೇಕಾದರೆ ಅಂತ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ನನ್ನನ್ನು ಲಾಕಪ್ಗೆ ಹಾಕಬೇಕು ಅಂತ ಬಂದ, ಇವಾಗ ಅವನೇ ಪ್ಯಾಕಪ್ ಆಗಿ ಹೋಗ್ತಾ ಇದ್ದಾನೆ ಅಂತ ಅಂದಾಗ ದೇವಯಾನಿ ಮನಸ್ವಿನಿ ಹಾಗೆ ಸಾಕ್ಷಿ ಎಲ್ಲರೂ ಸಿಕ್ಕಾಪಟ್ಟೆ ನಗಾಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ.
ಈ ಕಡೆ ದೇವಯಾನಿ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಎಲ್ಲ ಸರಿ ಹೋಯ್ತಾ ಇದ್ರೆ ಒಂದೇ ಒಂದು ಬೇಜಾರು, ಅಜಿತ್ಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ಅಂದಾಗ ರಾಣ ಅದನ್ನು ಮಾಡೋಣ ಬಿಡಿ ಅಂತ ಅಂದಾಗ ಆಶ್ಚರ್ಯವಾಗಿ ದೇವಯಾನಿ ರಾಣ ಮುಖ ನೋಡಿಕೊಂಡು how it possible Rana ಅವರೇ ಅಂತ ಹೇಳ್ತಿರ್ಬೇಕಾದ್ರೆ ಒಂದು ತಿಂಗಳಾಗಲಿ ಅವನು ಡೆಲ್ಲಿಗೆ ಹೋಗಿ ಒಂದು ತಿಂಗಳಾಗಲಿ ಆಮೇಲೆ ಒಂದಿನ ಭೂಮಿ ತರಕಾರಿ ತರಕ್ಕೆ ಅಂತ ಮಾರ್ಕೆಟಿಗೆ ಹೋಗ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಮಾಡಿಸ್ಬಿಡೋಣ ಅಂತ ಅಂದಾಗ ಆ ಮಾತನ್ನ ಕೇಳಿ ದೇವಯಾನಿ ಶಾಕ್ ಆಗಿ ಹಾಗೆ ಖುಷಿಪಟ್ಟು ರಾಣ ಮುಖನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡಿ. Thank you.